ಶ್ರೀ ವಾದಿರಾಜ ಯತಿರಾಜರು ಕ್ರಿಸ್ತಶಕ 1480ರಿಂದ 1600 ಮಧ್ವಾಚಾರ್ಯರ ನಂತರ ತತ್ವವಾದ ಪರಂಪರೆಯನ್ನು ಸಮರ್ಥವಾಗಿ ಮುಂದುವರಿಸಿದ ಮಹಾನ್ ಯೋಗಿ, ವಾಗ್ಮಿ, ಕವಿ ಹಾಗೂ ಸಮಾಜ ಸಂಸ್ಕಾರಕ. ಉಡುಪಿಯ ಅಷ್ಟಮಠಗಳಲ್ಲಿ ಒಂದಾದ ಸೋದೆ ಮಠದ ಪರಂಪರೆಯನ್ನು ಅಲಂಕರಿಸಿದ ಅವರು ಭಕ್ತಿ, ಶಾಸ್ತ್ರ, ಕಲೆ ಮತ್ತು ಸಮಾಜ ಸೇವೆ ಈ ನಾಲ್ಕನ್ನೂ ಒಂದೇ ಜೀವನದಲ್ಲಿ ಸಂಯೋಜಿಸಿದ ಅಪೂರ್ವ ಮಹಾಪುರುಷರಾಗಿದ್ದಾರೆ. ಶ್ರೀ ವಾದಿರಾಜರು ಕೇವಲ ಸನ್ಯಾಸಿಯಾಗಿರಲಿಲ್ಲ, ಅವರು ಜನಜೀವನದ ನಾಡಿಯನ್ನು ಅರಿತ ಲೋಕಮುಖಿ ಯತಿಯಾಗಿದ್ದರು. ಉಡುಪಿ ಕೃಷ್ಣ ಕ್ಷೇತ್ರದ ಇತಿಹಾಸಕ್ಕೆ ಹೊಸ ಆಯಾಮ ನೀಡಿದವರು ಅವರೇ. ಕನಕದಾಸರಿಗೆ ಕೃಷ್ಣ ದರ್ಶನವಾಗುವಂತೆ ಗೋಡೆಯಲ್ಲಿ ಕಿಂಡಿ ನಿರ್ಮಿಸಿ ಅದನ್ನು ಕನಕನ ಕಿಂಡಿ ಎಂದು ಪ್ರಸಿದ್ಧಗೊಳಿಸಿ ಭಕ್ತಿಯಲ್ಲಿ ಜಾತಿಭೇದ ಇಲ್ಲ ಎಂಬ ಸಂದೇಶವನ್ನು ಸಮಾಜಕ್ಕೆ ಸಾರಿದರು. ಇಂದೂ ಸಹ ಉಡುಪಿಯಲ್ಲಿ ಕೃಷ್ಣನ ಮೊದಲ ಧೂಳಿ ದರ್ಶನವು ಕನಕನ ಕಿಂಡಿಯ ಮೂಲಕವೇ ನಡೆಯುವ ಪದ್ಧತಿ ಅವರ ದೂರದೃಷ್ಟಿಗೆ ಜೀವಂತ ಸಾಕ್ಷಿಯಾಗಿದೆ. ಕನಕದಾಸರು ಅರ್ಪಿಸುತ್ತಿದ್ದ ಗೆರಟೆ ಅಂಬಲಿಯನ್ನು ದೇವರ ನಿತ್ಯ ನೈವೇದ್ಯವಾಗಿ ರೂಢಿಗೆ ತಂದದ್ದು ಅವರ ಭಕ್ತಿವಾತ್ಸಲ್ಯದ ಪ್ರತೀಕವಾಗಿದೆ. ಭಕ್ತಿಯೊಂದಿಗೆ ಸಂಗೀತ, ನೃತ್ಯ ಹಾಗೂ ಕಾವ್ಯವನ್ನು ಪೂಜೆಯ ಭಾಗವನ್ನಾಗಿ ರೂಪಿಸಿದ ವಾದಿರಾಜರು ಪ್ರತಿಯೊಂದು ಪೂಜೆಯಲ್ಲೂ ಕನ್ನಡ ಹಾಡುಗಳನ್ನು ರಚಿಸಿ ರಾಗಬಂಧನದೊಂದಿಗೆ ಹಾಡುವ ಭಾಗವತ ಪರಂಪರೆಯನ್ನು ಸ್ಥಾಪಿಸಿದರು. ತಾವೇ ಕೃಷ್ಣನ ಮುಂದೆ ನಾಟ್ಯವಾಡುತ್ತಾ ಹಾಡುವ ಪದ್ಧತಿಯನ್ನು ರೂಪಿಸಿ ಭಕ್ತಿಯು ಕೇವಲ ಮೌನ ಧ್ಯಾನವಲ್ಲ, ಆನಂದಭರಿತ ಅನುಭವವೂ ಹೌದು ಎಂಬುದನ್ನು ತೋರಿಸಿದರು. ಶಾಸ್ತ್ರ ಮತ್ತು ಸಾಹಿತ್ಯ ಎರಡರಲ್ಲೂ ಸಮಾನ ಪ್ರಾವೀಣ್ಯ ಹೊಂದಿದ್ದ ವಾದಿರಾಜರು ಸಂಸ್ಕೃತದ ಮಹತ್ವದ ಗ್ರಂಥಕಾರರು. ಯುಕ್ತಿ ಮಲ್ಲಿಕೆ ಅವರ ಅಪ್ರತಿಮ ತಾರ್ಕಿಕ ಕೃತಿ. ತೀರ್ಥ ಪ್ರಬಂಧ ಅವರ ಪ್ರವಾಸಾನುಭವಗಳನ್ನು ಆಧರಿಸಿದ ವಿಶಿಷ್ಟ ಸಾಹಿತ್ಯಿಕ ಕೃತಿ. ಅವರ ಕಾವ್ಯವು ಶಾಸ್ತ್ರಮಯವೂ ಶಾಸ್ತ್ರವೂ ಕಾವ್ಯಮಯವೂ ಆಗಿತ್ತು ಎಂಬ ಮಾತು ಅವರ ಬರಹಗಳಿಗೆ ಸಂಪೂರ್ಣವಾಗಿ ಅನ್ವಯಿಸುತ್ತದೆ. ಶ್ರೀ ವಾದಿರಾಜರು ಅಪಾರ ಯೋಗಸಿದ್ಧಿಯನ್ನು ಹೊಂದಿದ್ದ ಯೋಗಿಗಳ ರಾಜರಾಗಿದ್ದರು ಎಂಬ ನಂಬಿಕೆ ಭಕ್ತರಲ್ಲಿ ಆಳವಾಗಿ ನೆಲೆಗೊಂಡಿದೆ. ಉಡುಪಿಯ ಕೃಷ್ಣ ಸನ್ನಿಧಿಯಲ್ಲಿ ಮುಖ್ಯಪ್ರಾಣ ದೇವರ ಪ್ರತಿಷ್ಠೆಯನ್ನು ಪ್ರತಿಷ್ಠಾಪಿಸಿದವರು ಅವರೇ ಎಂಬ ಪರಂಪರೆ ಪ್ರಸಿದ್ಧವಾಗಿದೆ. ಅವರ ಯೋಗ ಪ್ರಭಾವದಿಂದ ಆ ಪ್ರತಿಷ್ಠೆ ಅತ್ಯಂತ ವಿಶಿಷ್ಟವೆಂದು ಭಾವಿಸಲಾಗುತ್ತದೆ. ಸಮಾಜಮುಖಿ ದೃಷ್ಟಿಯು ವಾದಿರಾಜರ ಮಹತ್ವದ ಗುರುತು. ದೈವಜ್ಞ ಬ್ರಾಹ್ಮಣರು ಹಾಗೂ ಕೋಟೇಶ್ವರದ ಸಮುದಾಯದವರು ಅವರ ಪ್ರಭಾವದಿಂದ ಮಾಧ್ವ ಪರಂಪರೆಯನ್ನು ಸ್ವೀಕರಿಸಿದರು. ಸಾಮಾಜಿಕವಾಗಿ ದೂರ ಇಡಲ್ಪಟ್ಟ ಮಟ್ಟಿಯ ಬ್ರಾಹ್ಮಣರನ್ನು ಸಮಾನತೆಯೊಂದಿಗೆ ಮಠದ ವಲಯಕ್ಕೆ ಸೇರಿಸಿದ ವಾದಿರಾಜರು ಭೇದಭಾವವನ್ನು ಕರಗಿಸುವ ಮಹಾ ಕಾರ್ಯ ಮಾಡಿದರು. ಗುಂಡ್ಲಾ ಎಂಬ ತರಕಾರಿಯನ್ನು ಕೃಷ್ಣನ ನೈವೇದ್ಯಕ್ಕೆ ಅರ್ಪಿಸಿ ಅದನ್ನು ಪರ್ಯಾಯ ಅಡುಗೆಯ ಅಂಗವನ್ನಾಗಿ ಮಾಡಿದ್ದು ಅವರ ಸಾಮಾಜಿಕ ಸಂವೇದನೆ ಮತ್ತು ಧೈರ್ಯದ ಸಂಕೇತವಾಗಿದೆ. ಉಡುಪಿಯ ಪರ್ಯಾಯ ಪೂಜಾ ವ್ಯವಸ್ಥೆಯನ್ನು 2 ವರ್ಷಗಳ ಅವಧಿಗೆ ರೂಪಿಸಿ ಪರ್ಯಾಯ ಮಹೋತ್ಸವಕ್ಕೆ ರಾಷ್ಟ್ರಮಟ್ಟದ ಗೌರವವನ್ನು ತಂದುಕೊಟ್ಟವರು ವಾದಿರಾಜರೇ. ತಮ್ಮ 100ನೇ ವಯಸ್ಸಿನಲ್ಲಿಯೂ ಕೃಷ್ಣನ ಮುಂದೆ ನಿಂತು ನನಗೆ ಯಾವುದು ಹಿತವೋ ಅದನ್ನೇ ದಯಪಾಲಿಸು ಎಂದ ಬೇಡಿದ ಅವರ ನಿಷ್ಕಾಮ ಭಕ್ತಿ ಪ್ರಹ್ಲಾದ ಭಕ್ತಿಯಂತೆ ನಿರ್ಮಲವಾದುದು ಆಗಿದೆ. ಭಕ್ತಿ, ಜ್ಞಾನ, ಕಲೆ, ಯೋಗಸಿದ್ಧಿ ಮತ್ತು ಸಮಾಜ ಸಾಮರಸ್ಯ ಈ ಎಲ್ಲವೂ ಒಂದೇ ವ್ಯಕ್ತಿತ್ವದಲ್ಲಿ ಮಿಲಿತವಾದ ಅಪೂರ್ವ ಮಹಾಯತಿ ಎಂದರೆ ಶ್ರೀ ವಾದಿರಾಜ ಯತಿರಾಜರು.